ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಹೋಟೆಲ್ ತಲುಪಿದ ನಂತರ ಇಬ್ಬರು ತಮ್ಮ ರೂಮ್ಗೆ ಬಂದರು. ಡೋರ್ ಓಪನ್ ಮಾಡಿದ ನಂತರ ಸ್ಟನ್ ಆಗಿ ನಿಂತು ಬಿಟ್ಟರು ಒಳಗಿನ ದೃಶ್ಯವನ್ನು ನೋಡಿ. ನಂತರ ಇಂಚರ ವಿವಾನ್ ಕಡೆ ಕೊಲ್ಲೋ ಹಾಗೆ ನೋಡಿದಾಗ, ಹೇ ದೇವ್ರಾಣೆಗೂ ನಾನೇನು ಮಾಡಿಲ್ಲ ಕಣೆ, ನನ್ನ ಯಾಕೆ ಹಾಗೆ ನೋಡ್ತಾ ಇದೀಯಾ, ಇದೆಲ್ಲ ಹೇಗಾಯಿತು ಅಂತ ನನಗೂ ಗೊತ್ತಿಲ್ಲ ಎಂದನು ಗಾಬರಿಯಲ್ಲಿ. ಇವರಿದ್ದ ರೂಮನ್ನು ಫಸ್ಟ್ ನೈಟ್ಗೆ ಅಲಂಕಾರ ಮಾಡುವಂತೆ ಮಾಡಿದ್ದರು. ಗುಲಾಬಿ ಹೂಗಳ ಜೊತೆಗೆ ಕ್ಯಾಂಡಲ್ಗಳ ಬೆಳಕಿನಿಂದ ಆ ಲಕ್ಸುರಿಯಸ್ ರೂಮ್ ತುಂಬಾ ರೊಮ್ಯಾಂಟಿಕ್ ಆಗಿ ಕಾಣುತ್ತಿತ್ತು. ನೀನು ಹೇಳ್ದೆ ಇಷ್ಟೆಲ್ಲ ಯಾಕೆ ರೆಡಿ ಮಾಡ್ತಾರೆ, ನನಗೆ ಗೊತ್ತಿಲ್ಲದ ಹಾಗೆ ಹೇಳಿ ಈಗೇನೂ ಗೊತ್ತಿಲ್ಲದವಂಥರ ನನ್ನ ಮುಂದೆ ಡ್ರಾಮಾ ಮಾಡ್ತಾ ಇದ್ದೀಯಾ ಎಂದು ಅವನ ಕಡೆ ಉರಿಗಣ್ಣು ಬಿಡುತ್ತಾ ಕೇಳಿದಳು. ಹೇ, ನಿಜವಾಗ್ಲೂ ನಾನು ಈ ಥರ ರೂಮ್ನ ಡೆಕೋರೇಟ್ ಮಾಡೋಕ್ಕೆ ಹೇಳಿಲ್ಲ ಕಣೆ, ನನ್ನ ಮಾತು ನಂಬು. ಮೋಸ್ಟ್ಲಿ ನಾವು ಹನಿಮೂನ್ ಪ್ಯಾಕೇಜ್ ಅಲ್ವಾ ಬುಕ್ ಮಾಡಿದ್ದು, ಸೊ ನ್ಯೂಲಿ ಮ್ಯಾರಿಡ್ ಕಪಲ್ಗೆ ಈ ಹೋಟೆಲ್ನವರೇ ಅರೇಂಜ್ ಮಾಡಿರಬೇಕು ಎಂದವನ ಮಾತು ಇಂಚರಾಗೂ ಸರಿ ಅನ್ನಿಸಿ ಸುಮ್ಮನೆ ಒಳಗೆ ಬಂದು ತಾವು ಶಾಪಿಂಗ್ ಮಾಡಿ ತಂದಿದ್ದ ಬ್ಯಾಗ್ಗಳನ್ನೆಲ್ಲ ಒಂದು ಕಡೆ ಇಟ್ಟು ಮುಖ ತೊಳೆಯಲು ಬಾತ್ರೂಮ್ ಹೊಕ್ಕಳು. ಈ ಕಡೆ ವಿವಾನ್ ರೂಮಿನ ಅಲಂಕಾರ ನೋಡಿ, ರೂಮ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅದನ್ನ ನೋಡಿ ರೊಮ್ಯಾಂಟಿಕ್ಕಾಗಿ ಮೂವ್ ಮಾಡೋದನ್ನು ಬಿಟ್ಟು ಗುರ್ರಂತಾಳೆ ಎಂದು ಗೊಣಗಿಕೊಂಡ. ಇಂಚರ ಫ್ರೆಶ್ ಆಗಿ ಬಂದು ಬಾಲ್ಕನಿಯಲ್ಲಿ ನಿಂತಳು. ರಾತ್ರಿಯಾಗಿದ್ದರಿಂದ ಎಲ್ಲೆಲ್ಲೂ ಲೈಟ್ಸ್ಗಳಿಂದ ಆ ಸಿಟಿ ಸುಂದರವಾಗಿ ಕಾಣುತ್ತಿತ್ತು. ತಣ್ಣನೆ ಬೀಸೋ ಗಾಳಿಗೆ ಮುಖವೊಡ್ಡಿ ನಿಂತುಕೊಂಡಿದ್ದವಳನ್ನು ಹಿಂದಿನಿಂದ ಬಂದು ತಬ್ಬಿಕೊಂಡು ಅವಳ ಹೆಗಲ ಮೇಲೆ ಗಲ್ಲ ಊರಿದ ವಿವಾನ್. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ಅಲ್ವಾ ಇಂಚು ಎಂದವನ ಮಾತಿಗೆ ಸುಮ್ಮನೆ ಹ್ಞೂ ಎಂದಳು. ನಿನ್ನ ಥರನೇ ಬ್ಯೂಟಿಫುಲ್ ಆಗಿದೆ ಎಂದು ಮನಸ್ಸಾರೆ ಹೊಗಳಿದನು. ನನ್ನ ಹೊಗಳಿ ಅಟ್ಟಕ್ಕೇರಿಸೋದೇನೂ ಬೇಡ, ನಿನ್ನ ಪೀಠಿಕೆ ಯಾಕೆ ಅನ್ನೋದು ನನಗೂ ಗೊತ್ತು. ಆ ಥರ ಕನಸೆಲ್ಲ ಕಾಣಬೇಡ, ಇಲ್ಲಿ ತುಂಬ ಚಳಿ ಇದೆ, ನಡಿ ಒಳಗೆ ಎಂದು ಹೇಳಿ ಅವನಿಂದ ಬಿಡಿಸಿಕೊಂಡು ಒಳಗೆ ಹೋಗುತ್ತಾಳೆ. ಆಗ ಪೆಚ್ಚು ಮೊರೆ ಹಾಕಿದ ವಿವಾನ್, ಏನು ಮಾಡಿದ್ರೂ ದಾರಿಗೆ ಬರಲ್ಲ ಅಂತಾಳೆ ಎಂದುಕೊಂಡು ಒಳಗೆ ಬಂದ.
ಏನೇ ಇಂಚರ ನೀನು, ಒಂದು ಸ್ವಲ್ಪ ಕೂಡ ರೊಮ್ಯಾಂಟಿಕ್ ಇಲ್ಲ. ಇದೆಲ್ಲ ನೋಡಿನೂ ಸುಮ್ಮನೆ ಮಲ್ಗೋಕೆ ಹೇಗೆ ಮನ್ಸು ಬರುತ್ತೆ ನಿನಗೆ ಎಂದನು. ಹಾಂ ಹೌದು, ನಾನು ಅನ್ರೊಮ್ಯಾಂಟಿಕ್, ಏನಿವಾಗ ಎಂದು ಕೈ ಕಟ್ಟಿ ಅವನ ಮುಖವನ್ನೇ ನೋಡುತ್ತಾ ಕೇಳಿದಳು. ಪ್ಲೀಸ್ ಕಣೆ ಇಂಚರ, ಇಷ್ಟು ಚೆನ್ನಾಗಿ ಮಾಡಿರೋ ಡೆಕೋರೇಷನ್ನ ಹಾಳು ಮಾಡೋದು ಬೇಡ. ಕೊನೆ ಪಕ್ಷ ಡ್ಯಾನ್ಸ್ ಆದರೂ ಮಾಡೋಣ ಬಾರೆ, ಪ್ಲೀಸ್ ಕಣೆ, ಪ್ಲೀಸ್ ಪ್ಲೀಸ್ ಎಂದು ಬೇಡಿಕೊಳ್ಳುತ್ತಿದ್ದವನನ್ನು ನೋಡಿ, ಓಕೆ ಫೈನ್, ಬರೀ ಡ್ಯಾನ್ಸ್ ಅಷ್ಟೆ, ಅದಕ್ಕಿಂತ ಹೆಚ್ಚಾಗಿ ಮುಂದುವರಿಯೋಕೆ ಟ್ರೈ ಮಾಡಿದ್ಯೋ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದಾಗ, ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಬರೀ ಡ್ಯಾನ್ಸ್ ಮಾಡೋಣಷ್ಟೆ ಎಂದನು. ತನ್ನ ಫೋನಿನಲ್ಲಿ ರೊಮ್ಯಾಂಟಿಕ್ ವೆಸ್ಟರ್ನ್ ಮ್ಯೂಸಿಕ್ಕನ್ನು ಪ್ಲೇ ಮಾಡಿದ ವಿವಾನ್ ನಂತರ ಹಾಡಿಗೆ ತಕ್ಕ ಹಾಗೆ ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದರು. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಒಬ್ಬರ ಕಣ್ಣಲ್ಲಿ ಮತ್ತೊಬ್ಬರು ಕಳೆದು ಹೋಗಿದ್ದರು. ಪ್ಲೇ ಆಗ್ತಾ ಇದ್ದಿದ್ದು ರೊಮ್ಯಾಂಟಿಕ್ ಸಾಂಗ್ ಆಗಿದ್ದರಿಂದ ತುಂಬ ಸ್ಟೆಪ್ಗಳು ಒಬ್ಬರ ಮೈಗೆ ಮತ್ತೊಬ್ಬರು ತಾಗುವಂತೆ ಇರುತ್ತಿದ್ದವು. ಇಂಚರ ಹುಬ್ಬು ತಗ್ಗುಗಳಿರುವ ದೇಹ ಆಗಾಗ ವಿವಾನ್ ಮೈಯನ್ನು ಸೋಕುವಾಗ ಹುಡುಗನ ಕಂಟ್ರೋಲ್ ತಪ್ಪುತ್ತಿತ್ತು. ಇಂಚರ ಸಹ ವಿವಾನ್ ಕಣ್ಣಲ್ಲಿ ಅವಳಿಗಾಗಿ ಹರಿಯುತ್ತಿದ್ದ ಒಲವ ಸಾಗರದಲ್ಲಿ ಕಳೆದು ಹೋಗಿದ್ದಳು. ಎರಡು ಹಾಡು ಮುಗಿದು ಮೂರನೇ ಹಾಡು ಪ್ಲೇಯಾಗುತ್ತಿದ್ದರೂ ಇಬ್ಬರಿಗೂ ಅದರ ಕಡೆ ಗಮನ ಇರಲಿಲ್ಲ. ಇಂಚರ ತೊಟ್ಟಿದ್ದ ಪುಟ್ಟ ಟೀ ಶರ್ಟ್ ಅವಳು ಕೈ ಎತ್ತಿದಂತೆಲ್ಲ ಮೇಲೆ ಬಂದಾಗ ಅವಳ ನಡುವನ್ನು ಬಳಸಿದ್ದ ವಿವಾನ್ ಕೈಗೆ ಬರಿದಾದ ಅವಳ ನಡುವು ಸೋಕುತ್ತಿತ್ತು. ನಂತರ ಡ್ಯಾನ್ಸ್ ಮಾಡೋದನ್ನು ನಿಲ್ಲಿಸಿದ ವಿವಾನ್ ಅವಳನ್ನು ಮತ್ತಷ್ಟು ತನ್ನತ್ತ ಸೆಳೆದುಕೊಂಡು ಅವಳ ತುಟಿಗಳಿಗೆ ಚುಂಬಿಸಿದ. ಇಂಚರ ಸಹ ಯಾವುದೇ ಪ್ರತಿರೋಧ ತೋರದೆ ಅವನ ಮುತ್ತಿಗೆ ಸ್ಪಂದಿಸಿದಳು. ಸುದೀರ್ಘ ಚುಂಬನದ ನಂತರ ವಿವಾನ್ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಣಯಕ್ಕೆ ಮುನ್ನುಡಿ ಬರೆಯಲು ಅವಳ ತೊಟ್ಟಿದ್ದ ಟೀ ಶರ್ಟ್ ಒಳಗೆ ತನ್ನ ಕೈ ಹರಿಬಿಟ್ಟ. ವಿವಾನ್ನ ಕೈ ಅವಳ ಬೆನ್ನಿನ ಮೇಲೆಲ್ಲ ಸ್ಪರ್ಶಿಸುತ್ತಿದ್ದರೆ ಇಂಚರಾಗೆ ರೋಮಾಂಚನವಾಗಿ ವಿವಾನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಳು. ನಂತರ ಅವಳ ಮುಖವನ್ನು ಪರಿಪರಿಯಾಗಿ ಮುದ್ದಿಸತೊಡಗಿದಾಗ ತನಗೂ ಸಹಮತವಿದೆ ಎನ್ನುವಂತೆ ಕಣ್ಣು ಮುಚ್ಚಿ ಅವನ ಬಿಸಿ ಉಸಿರಿಗೆ ಬೆಂಕಿಯ ಮುಂದೆ ಬೆಣ್ಣೆ ಕರಗುವಂತೆ ಕರಗುತ್ತಿದ್ದಳು ಇಂಚರ.
ಅವಳ ಮುಖವನ್ನು ಮುದ್ದಿಸಿದ ನಂತರ ಅವಳ ಕೊರಳ ಇಳಿಜಾರಿಗೆ ಮುತ್ತಿಡಲು ಪ್ರಾರಂಭಿಸಿದಾಗ ಅವನ ಫೋನ್ ಬಡಿದುಕೊಂಡಿತ್ತು. ಆದರೆ ಒಬ್ಬರಲ್ಲಿ ಒಬ್ಬರು ಕಳೆದು ಹೋಗಿದ್ದರಿಂದ ಫೋನ್ ರಿಂಗ್ ಆಗಿದ್ದು ಇಬ್ಬರ ಗಮನಕ್ಕೂ ಬರಲಿಲ್ಲ. 2-3 ಬಾರಿ ಒಂದೇ ಸಮನೆ ಬಡಿದುಕೊಂಡಾಗ ಮೊದಲು ಇಂಚರಾಳೆ ವಾಸ್ತವಕ್ಕೆ ಬಂದಳು. ವಿವಾನ್, ನಿನ್ನ ಫೋನ್ ಬರ್ತಿದೆ ನೋಡು ಎಂದು ಇಂಚರ ಅವನಿಂದ ಬಿಡಿಸಿಕೊಂಡಾಗ, ಯಾರಪ್ಪ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗ ಫೋನ್ ಮಾಡಿದ್ದು, ಹನಿಮೂನ್ಗೆ ಬಂದಿರೋ ಕಪಲ್ಸ್ನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಸಹ ಇಲ್ಲ ಎಂದು ಬೈದುಕೊಂಡೇ ಫೋನ್ ನೋಡಿದ. ವಿನು ಎಂದು ಸ್ಕ್ರೀನ್ ಮೇಲೆ ಬರುತ್ತಿದ್ದ ಹೆಸರನ್ನು ನೋಡಿ ಬೈದುಕೊಂಡೇ ಅವಳ ಜೊತೆ ಮಾತಾಡಿ ಮುಗಿಸುವಷ್ಟರಲ್ಲಿ ಇಂಚರ ಹೋಗಿ ಮಲಗಿಕೊಂಡಿದ್ದಳು. ಅವಳ ಪಕ್ಕ ತಾನೂ ಮಲಗಿದ ವಿವಾನ್, ಇಂಚರ ನಿದ್ದೆ ಬಂತಾ ಎಂದು ಕೇಳಿದವನಿಗೆ ಅತ್ತ ಕಡೆಯಿಂದ ಯಾವುದೇ ಉತ್ತರ ಬರದಿದ್ದಾಗ ಇವತ್ತಿನ ಫಸ್ಟ್ ನೈಟ್ ಕತೆ ಗೋವಿಂದ ಎಂದುಕೊಂಡು ಡಿಸ್ಟರ್ಬ್ ಮಾಡಿದ ವಿನುತಾಗೆ ಚೆನ್ನಾಗಿ ಬೈದುಕೊಂಡಿದ್ದ. ಹಾಗೆ ಇಂಚರಾಗೂ ತನ್ನ ಮೇಲೆ ಪ್ರೀತಿ ಇದೆ, ಬಟ್ ಹೊರಗೆ ತೋರಿಸಿಕೊಳ್ಳುತ್ತಿಲ್ಲ ಅನ್ನೋದು ಅವನಿಗೆ ಅರ್ಥವಾಗಿತ್ತು. ಅವಳ ಕೋಪ ಬಿಟ್ಟು ತನಗೆ ಎಷ್ಟಾದರೂ ಸಹಕರಿಸಿದ್ದು ಅವನಿಗೆ ಖುಷಿ ಕೊಟ್ಟಿತ್ತು. ಹಾಗಾಗಿ ಅವಳಿಗೆ ಮತ್ತೆ ತೊಂದರೆ ಕೊಡದೆ ಹಿಂದಿನಿಂದ ಅವಳನ್ನು ಬಳಸಿ ಮಲಗಿಕೊಂಡ. ಇಬ್ಬರೂ ಸಹ ಚಂದದ ನಿದ್ದೆಗೆ ಜಾರಿದರು. ಮುಂದಿನ 6 ದಿನಗಳು ಸಹ ಸ್ವಿಟ್ಜರ್ಲ್ಯಾಂಡ್ನ ಹನಿಮೂನ್ ಸ್ಪಾಟ್ಸ್ಗಳನ್ನು ಸುತ್ತಿ ಹ್ಯಾಪಿಯಾಗಿ ಕಳೆದರು. ಇದರ ನಡುವೆ ತಾವು ಆರ್ಡರ್ ಕೊಟ್ಟು ಬಂದಿದ್ದ ಕಪಲ್ ರಿಂಗನ್ನು ಸಹ ತೆಗೆದುಕೊಂಡು ಬಂದಿದ್ದ ವಿವಾನ್. ಹಾಗೆ ಇನ್ನು ಸ್ವಲ್ಪ ದಿನದಲ್ಲೇ ಇಂಚರ ಬರ್ಡೇ ಇರೋದರಿಂದ ಅದೇ ಶಾಪ್ನಲ್ಲಿ ಚಂದದ ಡೈಮಂಡ್ ನೆಕ್ಲೆಸನ್ನು ಇಂಚರಾಗೆ ಗೊತ್ತಿಲ್ಲದ ಹಾಗೆ ಖರೀದಿ ಮಾಡಿ ನಂತರ ಇಂಡಿಯಾಗೆ ವಾಪಸ್ಸಾಗಿದ್ದರು. ಅಲ್ಲಿಂದ ಬಂದಾಗಿನಿಂದ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಮಾಡೋದನ್ನು ನಿಲ್ಲಿಸಿದ್ದಳು ಇಂಚರ. ದೊಡ್ಡವರು ಅಷ್ಟು ಯೋಚನೆ ಮಾಡಿ ಅವರನ್ನು ಹನಿಮೂನ್ಗೆ ಕಳಿಸಿದ್ದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಗಿತ್ತು. ಅಲ್ಲಿಂದ ಬಂದ ನಂತರ ತಾನು ಮನೆಯವರಿಗೆಲ್ಲ ತಂದಿದ್ದ ಗಿಫ್ಟ್ಗಳನ್ನು ಎಲ್ಲರಿಗೂ ಕೊಟ್ಟಾಗ ಖುಷಿಯಿಂದ ಅದನ್ನು ತೆಗೆದುಕೊಂಡಿದ್ದರು. ನಂತರ ವಿವಾನ್ ಮತ್ತು ಇಂಚರ ಇಬ್ಬರು ದೇಸಾಯಿ ಮನೆಗೆ ಬಂದರು. ಅವರಿಗೂ ತಂದಿರುವ ಗಿಫ್ಟ್ಗಳನ್ನು ಕೊಡುವುದು ಬಾಕಿ ಇದ್ದಿದ್ದರಿಂದ. ಮದುವೆ ಆದ ಮೇಲೆ ಮೊದಲ ಬಾರಿಗೆ ಮನೆಗೆ ಬರುತ್ತಿರುವ ಅಳಿಯ ಮಗಳನ್ನು ಆದರದಿಂದ ಬರಮಾಡಿಕೊಂಡಿದ್ದರು ಶಂಕರ್ ಹಾಗೂ ಪದ್ಮ.
ಎಲ್ಲರಿಗೂ ತಾನು ತಂದಿದ್ದ ಗಿಫ್ಟ್ಗಳನ್ನು ಕೊಟ್ಟ ನಂತರ ತಾವು ಹೊರಡುವುದಾಗಿ ಹೇಳಿದಾಗ ಒತ್ತಾಯ ಮಾಡಿ ಒಂದೆರಡು ದಿನಗಳ ಮಟ್ಟಿಗೆ ಅಲ್ಲೇ ಉಳಿಸಿಕೊಂಡರು. ಅಲ್ಲಿ ಉಳಿದ ಎರಡೂ ದಿನ ಸಹ ವಿವಾನ್ಗೆ ಭರ್ಜರಿಯಾದ ಅತಿಥಿ ಸತ್ಕಾರ ಮಾಡಿದರು. ತವರು ಮನೆಯಲ್ಲಿ 2 ದಿನ ಖುಷಿಯಿಂದ ಕಳೆದ ಇಂಚರ ನಂತರ ವಿವಾನ್ ಜೊತೆ ಮರಳಿ ತನ್ನ ಗಂಡನ ಮನೆಗೆ ಬಂದಿದ್ದಳು.